Hi guys, welcome back our YouTube channel. ಇವತ್ತು ಸಿಂಪಲ್ ಆಗಿ ಒಂದು ಟೆಂಪಲಿಗೆ ಹೋಗೋ ವ್ಲಾಗ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಎಲ್ಲರೂ ನೋಡಿ, ಹಾಗೆ ನನ್ನ ಸಪೋರ್ಟ್ ಮಾಡಿ.
ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬೆಟ್ಟ, ಬನ್ನಿ ಹೋಗೋಣ. ಸೊ ಇದು ಟೆಂಪಲ್ಲು ಫ್ರಂಟ್ ಈ ಥರ ಇದೆ. ಸುತ್ತಮುತ್ತ ಎಲ್ಲ ತೋರಿಸ್ತೀನಿ, ಈ ಥರ ಎಲ್ಲ ಇದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಜನ ಇದ್ದರು. ಯೂಶ್ವಲಾಗಿ ಇಷ್ಟು ಜನ ಇರಲ್ಲ, ಸ್ಯಾಟರ್ಡೆ ಜಾತ್ರೆ ಇದ್ದರೆ ಮಾತ್ರ ಇರ್ತಾರೆ. ಇದು ಕ್ಯೂ, ಇಷ್ಟೊಂದು ಕ್ಯೂ ಇತ್ತು. ದರ್ಶನ ಎಲ್ಲ ಆಯಿತು, ಅದರ ಒಳಗಡೆ ವೀಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ, ಸೊ ನಾನು ಮಾಡಿಲ್ಲ. ಇಲ್ಲಿ ನೋಡಿ, ಇನ್ನೂ ಇಷ್ಟು ಜನ ಇದ್ದಾರೆ. ಇದು ಟೆಂಪಲ್ ಆಚೆ ಎಲ್ಲ ಈ ಥರ ಇದೆ, ಗಿಡ ಎಲ್ಲ ಹಾಕಿದ್ದಾರೆ, ಮರ ಗಿಡ ತೆಂಗಿನ ಮರ ಎಲ್ಲ ಇದೆ. ಇದು ಆಚೆ ಇದು ಆಚೆಗಳೆಲ್ಲ ಹಾಕೊಂಡಿದ್ದಾರೆ.
ಚಿಕ್ಕ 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 ಶಾಪ್ಸ್.
ಈಗ ನಾವು ಹೋಗ್ತಿದ್ದೀವಿ ಕಲ್ಯಾಣಿ ಹತ್ರ. ನಿಮ್ಗೆ ಕಲ್ಯಾಣಿ ತೋರಿಸ್ತೀನಿ. ಇದು ಕಲ್ಯಾಣಿ ಎಂಟ್ರೆನ್ಸ್. ಇಲ್ಲಿ ಮುಡಿ ಕೊಟ್ಟು ಬಂದು ಸ್ನಾನ ಮಾಡಿಕೊಂಡು ಟೆಂಪಲಿಗೆ ಹೋಗ್ತಾರೆ. ಇದೇ ಕಲ್ಯಾಣಿ. ಆ ಕಡೆ ಬೆಟ್ಟ ಇದೆ. Wait, I will show you guys. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬೆಟ್ಟ. ನಾರ್ಮಲ್ ಡೇಸಲ್ಲಿ ಯಾರೂ ಅಷ್ಟೊಂದು ಬೆಟ್ಟ ಹತ್ತಲ್ಲ, ಜಾತ್ರೆ ಎಲ್ಲ ಇದ್ದಾಗ ಬೆಟ್ಟ ಹತ್ತುತ್ತಾರೆ, ತುಂಬ ಜನ ಇರ್ತಾರೆ. ರೆಗ್ಯುಲರ್ ಡೇಸಲ್ಲಿ ಯಾರೂ ಅಷ್ಟೊಂದು ಹೋಗಲ್ಲ. ನಾನು ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ತುಂಬ ಜನ ಇರೋದ್ರಿಂದ ವೀಡಿಯೋಗೆಲ್ಲ ಮಧ್ಯ ಮಧ್ಯ ಬರ್ತಾನೇ ಇದ್ದರು, ಡಿಸ್ಟರ್ಬ್ ಮಾಡ್ತಾಯಿದ್ರು, ಸೊ ಮಾಡೋಕ್ಕಾಗಿಲ್ಲ. ಇಲ್ಲಿ ಈ ಥರ ಸ್ಟ್ಯಾಚುಸ್ ಇತ್ತು, ಅಲ್ಲಿ ತುಂಬ ಸೆಲ್ಫೀಸ್ ಎಲ್ಲ ತೆಕ್ಕೊತಾ ಇದ್ದರು. ನಾನು ತೆಕ್ಕೊಂಡಿಲ್ಲ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಮೇನ್ ಟೆಂಪಲ್.
ಕ್ರೇಜು, ಅದೆಲ್ಲ ಕ್ರೇಜು.
ಅದನ್ನು ಚಿಕ್ಕ ತಿರುಪ್ ಇದನ್ನೆಲ್ಲ ಚಿಕ್ಕ ತಿರುಪತಿ ಅಂತ ಕರೀತಾರೆ. ಇದು ಕಲ್ಯಾಣಿ ಆ್ಯಂಡ್ ಅಲ್ಲಿರೋದು ಬೆಟ್ಟ ಅಷ್ಟೇ.
ನಾವು.
ಸ್ವಲ್ಪ ಚರ್ಮುರಿ ಎಲ್ಲ ತಿನ್ಕೊಂಡು ನೆಕ್ಸ್ಟು ಶಿವಾಲಯಕ್ಕೆ ಬಂದ್ವಿ. ಇದು ನನ್ನ ಫೇವ್ರೆಟ್ ಟೆಂಪಲ್ ಆ್ಯಂಡ್ ನನಗೆ ಫೇವ್ರೆಟ್ ದೇವರು ಇದು. ನನಗೆ ಈಶ್ವರ ಅಂದರೆ ಫುಲ್ ಸಿಕ್ಕಾಪಟ್ಟೆ ಫೇವ್ರೆಟ್. ಆ್ಯಂಡ್ ಫುಲ್ಲಾಗಿ ಟ್ರಸ್ಟ್ ಮಾಡೋದು ಒಂದೇ ದೇವರು ಅಂದರೆ ಅದು ಈಶ್ವರ ಮಾತ್ರ. ಇದು ಹೊರ್ಗಡೆ ಎಲ್ಲ ಈ ಥರ ಇದೆ, ಗಾರ್ಡನ್ ಎಲ್ಲ ಇದೆ, ಗ್ರೀನ್ ಗ್ರೀನರಿ ಆಗಿದೆ, ಚೆನ್ನಾಗಿದೆ ಇದು ಟೆಂಪಲ್ ಆ್ಯಕ್ಚುಲಿ. ದೇವರು ನಮ್ಗೆ ನಾವೇನು ಬೇಡ್ಕೋತೀವಿ ಅದನ್ನೆಲ್ಲ ಕೊಡಲ್ಲ, ನಮಗೆ ಯಾವ್ದು ಸೂಟ್ ಆಗತ್ತೆ, ಯಾವ ಟೈಮಿಗೆ ಏನು ಕೊಡಬೇಕು ಅದನ್ನಷ್ಟೇ ಕೊಡ್ತಾನೆ. ಸೊ ಹೋಪ್ಸ್ ಕಳ್ಕೊಳ್ದಿರ ಲೈಫ್ನ ಸ್ಪೋರ್ಟಿವ್ ಆಗಿ ತೊಗೊಂಡು ಮೂವ್ ಆನ್ ಆಗಬೇಕು ಅಷ್ಟೇ. ಇದು ಆಚೆ ಎಲ್ಲ ಈ ಥರ ಇದೆ, ತುಂಬ ಚೆನ್ನಾಗಿದೆ ಇದು ಟೆಂಪಲ್ ಆ್ಯಕ್ಚುಲಿ, ಪೀಸ್ ಆಗಿರತ್ತೆ. ಈ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.